ಇವತ್ತು ರಾತ್ರಿ ಟೂರ್ಗೆ ಹೋಗ್ತಾ ಇದ್ದಾರಂತೆ Congress ನ ಅನೇಕ ಶಾಸಕರು. ನ್ಯೂಜಿಲೆಂಡ್ ಮತ್ತು ಆಸ್ಟ್ರೇಲಿಯಾದ ಪ್ರವಾಸದಲ್ಲಿ ಅವರೆಲ್ಲರೂ ಕೂಡ ಇದ್ದಾರೆ. ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲೆಂಡ್ನಲ್ಲಿ ಪಶುಸಂಗೋಪನೆ ಹೇಗೆ ಮಾಡ್ತಾರೆ, ಆ ಭಾಗದ ಹಸುಗಳು ಯಾವ ರೀತಿಯಲ್ಲಿ ಹಾಲು ಕೊಡುತ್ತವೆ, ಅವುಗಳಿಗೆ ಹಾಕುವಂತಹ ಆಹಾರ ಏನೇನು, ಅಲ್ಲಿ ಹೈನುಗಾರಿಕೆ ಪಶುಸಂಗೋಪನೆ ಹೇಗೆ ನಡೆಯುತ್ತೆ, ಇವುಗಳ ಅಧ್ಯಯನಕ್ಕೋಸ್ಕರವಾಗಿ ವಿದೇಶಿ ಪ್ರವಾಸಕ್ಕೆ ಹೋಗ್ತಾ ಇದ್ದಾರೆ Congress ನ ಶಾಸಕರು. ಕುಟುಂಬ ಸಮೇತ ಆಸ್ಟ್ರೇಲಿಯಾ ನ್ಯೂಜಿಲೆಂಡ್ಗೆ ಪ್ರಯಾಣ ಮಾಡಿ ಅಲ್ಲಿ ಹೋಗಿ ಅಧ್ಯಯನ ಮಾಡ್ತಾರೆ ಇವರು ಅಂತ. ರಾತ್ರಿ ಎಂಟು ಗಂಟೆಗೆ ಎಲ್ಲರೂ ಒಂದೇ ಕಡೆ ಸೇರೋಣ ಅನ್ನೋ ಮೆಸೇಜ್ ಇದೆಯಂತೆ ಇಲ್ಲಿ. ಎಂಟು ಗಂಟೆಗೆಲ್ಲ ಒಂದು ಕಡೆ ಬಂದುಬಿಡಿ, ಅಲ್ಲಿಂದ ಆಮೇಲೆ ಹಾರಬಿಡೋಣ ನಾವು ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡಿದ್ದಾರಂತೆ. ರಾತ್ರಿ ಹನ್ನೆರಡು ಗಂಟೆ ನಲವತ್ತು ನಿಮಿಷಕ್ಕೆ ಬೆಂಗಳೂರಿಂದ ಆಸ್ಟ್ರೇಲಿಯಾಗೆ ಪ್ರಯಾಣ ಬೆಳೆಸ್ತಾ ಇದ್ದಾರೆ. ಸಮಾನ ಮನಸ್ಕ Congress ಶಾಸಕರು ವಿದೇಶಿ ಪ್ರವಾಸ ಹೊರಟಿರೋದು. ಪ್ರವಾಸದಿಂದ ಕೆಲವರು ಹಿಂದಕ್ಕೆ ಸರಿತಾ ಇದ್ದಾರೆ. ಇದೇನೋ ಗುಂಪುಗಾರಿಕೆ ಆಗ್ಬಿಡುತ್ತೋ, ಇವರು Siddaramaiah ನವ್ರ ಕಡೆ ಅಂತ ಆಗ್ಬಿಡುತ್ತೋ, ಅಥವಾ ಬೇರೆ ಒಂದು ಬಣ ಅಂತ ಆಗ್ಬಿಡುತ್ತೋ. ಕೆಲವ್ರಿಗೆ ಇದೆಲ್ಲ ವಿಷಯ ಬಂದ ಮೇಲೆ ನಮಗಿದು ಬೇಕಾ, ಬೇಕಿದ್ರೆ ಸಪ್ರೇಟಾಗಿ ನಮ್ಮ ನಮ್ಮ ಫ್ಯಾಮಿಲಿಗಳು ನಾವು ನಾವು ಹೋಗ್ಬಿಡೋಣ, ಈ ಗುಂಪಿನ ಜೊತೆ ಹೋಗೋದು ಬೇಡ ಅಂತಲೂ ಕೂಡ ಕೆಲವರು ಹಿಂದಕ್ಕೆ ಸರಿದು ಬಿಟ್ಟಿದ್ದಾರೆ. Siddaramaiah ಬಣದಲ್ಲಿ ಗುರುತಿಸಿಕೊಂಡಿರುವ ಶಾಸಕರೇ ಹೆಚ್ಚು ಇದರಲ್ಲಿ. ವೀಸಾ ಸಿಗದ ಕಾರಣ ಕೆಲವು ಶಾಸಕರು ವಿದೇಶ ಪ್ರವಾಸಕ್ಕೆ ಹೋಗ್ತಾ ಇಲ್ಲ. ಕೆಲ ಕಾರಣಗಳನ್ನು ಕೊಟ್ಟುಬಿಟ್ಟು ವೀಸಾ ಸಿಕ್ಕಿಲ್ಲ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಇನ್ನು ಕೆಲವು ಇನ್ನೇನೋ ಕಾರಣ, ನಾನು ಪ್ರವಾಸಕ್ಕೆ ಬರ್ತಾ ಇಲ್ಲ ಅಂತ ಹೇಳಿಬಿಟ್ಟಿದ್ದಾರೆ. ವಿವಿಧ ಕಾರಣ ಹೇಳಿ ವಿದೇಶ ಪ್ರವಾಸದಿಂದ ದೂರ ಉಳ್ಕೊಂಡಿದ್ದಾರೆ ಶಾಸಕರು. ಹೈಕಮಾಂಡ್ ಕೆಂಗಣ್ಣಿಗೆ ಗುರಿಯಾಗಬಹುದು ಅಂತ ಹೇಳಿ ಪ್ರವಾಸದಿಂದ ದೂರ ಹೋಗುವುದೋ ಅಥವಾ ಬೇಡವೋ ಅಂತ ಕೆಲ ಶಾಸಕರು ಇವತ್ತು ಡಿಸೈಡ್ ಮಾಡ್ತಾರೆ. ಕುಟುಂಬ ಸಹಿತ ಟಿಕೆಟ್ ಅನ್ನು ಬುಕ್ ಮಾಡಿದವರು ರದ್ದು ಮಾಡೋದಕ್ಕೆ ಹಿಂದೇಟು ಹಾಕ್ತಾ ಇದ್ದಾರೆ. ಈಗ ಇವ್ರು ನಾನು ಹೋಗಲ್ಲ ಅನ್ಬೋದು, ಫ್ಯಾಮಿಲಿ ಬುಕ್ ಮಾಡಿಬಿಟ್ಟಿರ್ತಾರೆ, ನಡೀರಿ ಹೋಗೋಣ, ಯಾಕೆ ಯಾಕೆ ಹೋಗ್ಬಾರ್ದು ನಾವು, ನಿಮ್ ನಿಮಗೂ ಇದಕ್ಕೂ ಸಂಬಂಧ ಇಲ್ಲ, ನಾನು ರೆಡಿ ಆಗಿಬಿಟ್ಟಿದ್ದೀನಿ ಅಂತ ಹೇಳ್ಬಹುದು ಮನೆಯಲ್ಲಿ. ಅಣ್ಣನೋ ತಮ್ಮನೋ ಹೆಂಡ್ತಿನೋ ಮಕ್ಕಳು ಯಾರೋ ಹೇಳಬಹುದು. ಅದಕ್ಕೆ ಕೆಲವರು ಅವ್ರಿಗೆ ಇಷ್ಟ ಇಲ್ದಿದ್ರು ಫ್ಯಾಮಿಲಿ ಕಾರಣಕ್ಕೆ ಹೋಗ್ಬೇಕಾಗತ್ತೆ. ಈಗ ಒಬ್ಬರೇ ಟಿಕೆಟ್ ಬುಕ್ ಮಾಡ್ಕೊಂಡಿದ್ರು ಕೆಲವರು, ಆ ಶಾಸಕರು ಪ್ರವಾಸವನ್ನು ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾರೆ. ಗೊಂದಲಗಳ ಮಧ್ಯೆನೇ ಆಸ್ಟ್ರೇಲಿಯಾಗೆ ಶಾಸಕರ ಪ್ರಯಾಣ ಇದೆ. ಮಾರ್ಚ್ ಒಂದರಂದು ವಿದೇಶದಿಂದ ವಾಪಸ್ ಆಗ್ತಾರೆ ಇವರು. ಕೊನೆ ಕ್ಷಣದಲ್ಲಿ ಕೋನ್ ರೆಡ್ಡಿ ಹೋಗ್ತಾ ಇಲ್ಲ, ಹಿಟ್ನಾಳ್ ಹೋಗ್ತಾ ಇಲ್ಲ, ಶಾಂತನಗೌಡ ಹೋಗ್ತಾ ಇಲ್ಲ.